ಸ್ನೇಹಿತರೆ ನಮಸ್ಕಾರ. Gaurish Akki Studio ಒಂದು ಹೊಸ ಪ್ರೋಗ್ರಾಮನ್ನು ಲಾಂಚ್ ಮಾಡ್ತಾ ಇದೆ. ಆ ಪ್ರೋಗ್ರಾಮ್ ಹೆಸರು ಆಸ್ಕ್ ಅಂತ. science ಮತ್ತು ಟೆಕ್ನಾಲಜಿ ಬಗ್ಗೆ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಸೊ ಈ ಒಂದು ಪ್ರೋಗ್ರಾಮಲ್ಲಿ ನಮ್ಮ ಜೊತೆಗೆ ಜಾಯಿನ್ ಆಗಿ ನಮಗೆ ಕಾಡುವಂತಹ ಹಲವಾರು ಪ್ರಶ್ನೆಗಳಿಗೆ ಉತ್ತರ ಕೊಡುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ science ಎಂಥೂಸಿಯಾಸ್ಟ್ ಆಗಿರುವಂಥ ಜಾನಿಯವರು. ಬನ್ನಿ, ಜಾನಿ ಅವ್ರನ್ನ welcome ಮಾಡೋಣ. Johnny, please welcome.
Thank you sir.
ನಮಸ್ಕಾರ, welcome to the show.
ನಮಸ್ತೆ.
Actually ಹೇಳಬೇಕಂದ್ರೆ ನಾನು ಅವ್ರಿಗೆ welcome ಹೇಳೋದು ಅವಶ್ಯಕತೆನೇ ಇಲ್ಲ, ಯಾಕೆಂದರೆ ಅದು ಅವರ ಪ್ರೋಗ್ರಾಮೇ, ನಾನು ಇರೋದೇ ಇಲ್ಲ ಈ ಪ್ರೋಗ್ರಾಮಲ್ಲಿ. ಸೊ ಹೀಗೆ ಹೀಗಾಗಿ it's going to be Johnny's program. ಈ ಯಾವ ಥರದ ಪ್ರಶ್ನೆಗಳನ್ನ ನಾವು ಇದರಲ್ಲಿ ಡಿಸ್ಕಸ್ ಮಾಡ್ತೀವಿ ಅಥವಾ ಯಾವ ಥರ ಪ್ರಶ್ನೆಗಳಿಗೆ ಉತ್ತರ ಹುಡುಕುವ ಪ್ರಯತ್ನವನ್ನು ಅವ್ರು ಮಾಡ್ತಾರೆ ಅಂತಂದರೆ, ಫಾರ್ ಎಕ್ಸಾಂಪಲ್ ಈಗ Johnny, E equal to M C square ಅಂದರೆ ಏನು ಆ್ಯಕ್ಚುಲಿ?
ಅದೊಂದು ಫೇಮಸ್ ಇಕ್ವೇಶನ್ ಅದು.
ಹ್ಞೂ
ಅದು ಇ ಅಂದರೆ ಎನರ್ಜಿ ಅಂತ, ಎಮ್ ಅಂದರೆ ಮಾಸ್, ಸಿ ಅಂದರೆ ಸ್ಪೀಡ್ ಆಫ್ ಲೈಟ್.
ಹ್ಞೂ ಹ್ಞೂ ಈ ಥರ ಪ್ರಶ್ನೆ. ಅಥವಾ ಜಾನಿ, ಈಗ civilization type one type two ಅಂತ ಸಿವಿಲೈಸೇಷನ್ನ ಕ್ಲಾಸಿಫಿಕೇಶನ್ ಮಾಡಿದ್ದಾರೆ, ಏನು ಆ್ಯಕ್ಚುಲಿ ಇದು?
ಅದೊಂದು ಸ್ಕೇಲ್, ಅದು ಕಾರ್ಡಶೇವ್ ಸ್ಕೇಲ್ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಅದರಲ್ಲಿ ಒಂದು ಸಿವಿಲೈಸೇಷನ್ we can classify, ಅವರು ಟೆಕ್ನಾಲಜಿ ಮೇಲೆ ಕ್ಲಾಸಿಫಿಕೇಶನ್ ಎಷ್ಟು ಅಡ್ವಾನ್ಸ್ ಆಗಿದ್ದಾರೆ ಅಂತ ಡಿಟರ್ಮಿನ್ ಮಾಡೋದಕ್ಕೆ ಒಂದು ಸ್ಕೇಲ್ ಇದೆ.
ಹ್ಞೂ ಹ್ಞೂ
ಆ ಕಾರ್ಡಶೇವ್ ಸ್ಕೇಲಲ್ಲಿ type one, type two, type three, type four civilizations ಇದೆ.
ನಾವು ಯಾವ ಸಿವಿಲೈಸೇಷನು?
ನಾವು ಟೈಪ್ ಒನ್ ಇನ್ನೂ ಫುಲ್ಲಾಗಿ ಅಟೈನ್ ಆಗಿಲ್ಲ, but we are very close to becoming a type one civilization.
So ಒಂದು ಭೂಮಿ ಏನಿದೆ ಅದು ಸೂರ್ಯನ ಕಂಪೇರ್ ಮಾಡಿದರೆ ಎಷ್ಟು ಚಿಕ್ಕದು ಅಥವಾ ಎಷ್ಟು ದೊಡ್ಡದು?
ತುಂಬ ಚಿಕ್ಕದು. One point five million earths can be ಒಳಗೆ ಸೂರ್ಯನೊಳಗೆ ಸೇರಿಸ್ಬೋದು, ಅಷ್ಟು ದೊಡ್ಡದು ಸೂರ್ಯ. One point five million.
One point five million ಅಂದರೆ ಗೊತ್ತಾಗಲ್ಲ. ಈಗ ಗುರು ಕಂಪೇರ್ ಮಾಡಿದರೆ ಎಷ್ಟು ದೊಡ್ಡದು ಭೂಮಿ? ಚಿಕ್ಕದು.
ಓಕೆ, ಜೂಪಿಟರ್ ಬಂದು thousand three hundred earths fit ಆಗುತ್ತೆ ಜೂಪಿಟರ್ನಲ್ಲಿ.
ಸೊ ಹೀಗೆ ಪ್ರಶ್ನೆಗಳಿಗೆ, ಈ ಥರ ಪ್ರಶ್ನೆಗಳಿಗೆ, ಅಥವಾ ನ್ಯೂರಾನ್ ಲಿಂಕ್ ಅಂತ ಒಂದು ಕಂಪನಿ, ನ್ಯೂರೋ ಲಿಂಕ್ ಅಂತ ಒಂದು ಕಂಪನಿ ಇದೆ, ಇಲಾನ್ ಮಸ್ಕ್ ಮಾಡಿರುವಂಥ ಕಂಪನಿ.
ನ್ಯೂರೋ ನ್ಯೂರೋ ಲಿಂಕ್ ಅಂತ
ಏ ಏನು ಕೆಲಸ ಮಾಡುತ್ತದು?
ಸರ್, ಅವರು ಬ್ರೈನ್ ಕಂಪ್ಯೂಟರ್ ಇಂಟರ್ಫೇಸ್.
ಏಲಿಯನ್ಸ್ ಇದಾವೆ ಅನ್ನೋದಕ್ಕೆ ಹೊಸದು ಏನಾದರೂ ಪ್ರೂಫ್ ಸಿಕ್ಕಿದೆಯಾ ಜಾನಿ?
ಇತ್ತೀಚೆಗೆ ನ್ಯೂಸಲ್ಲಿ ಬಂದಿದೆ, ಒಂದು ಆರ್ಟಿಕಲ್ ಪಬ್ಲಿಷ್ ಆಗಿದೆ. It's scientific paper published, peer reviewed ಜರ್ನಲ್ನಲ್ಲಿ publish ಮಾಡಿದ್ದಾರೆ. ಅದರಲ್ಲಿ ಇಂಡೈರೆಕ್ಟ್ ಎವಿಡೆನ್ಸ್ ಸಿಕ್ಕಿದೆ ಅಂತ ಒಂದು ಸ್ಟಡಿ ಬಂದಿದೆ.
ಸೊ ಹೀಗೆ ನಮಗೆ ಗೊತ್ತಾಗುವಂಥ, ಆದರೆ ಅರ್ಥ ಆಗದಿರುವಂಥ, ನಮಗೆ ಸ್ವಲ್ಪ ಗೊತ್ತಿದ್ದು ಸ್ವಲ್ಪ ಗೊತ್ತಿಲ್ಲದೆ ಇರುವಂಥ, ಗೊತ್ತಿದೆ ಅಂತ ಅಂದ್ಕೊಂಡ್ರೆ ನಮಗೆ ಕಂಪ್ಲೀಟಾಗಿ ಅರ್ಥ ಆಗದಿರುವಂಥ ವಿಚಾರಗಳನ್ನ ನಾವು ಈ ಒಂದು ಆಸ್ಕ್ ಸೀರೀಸ್ನಲ್ಲಿ ನಾವು ಮಾತಾಡ್ತಾ ಇದ್ದೀವಿ. ಮಾತಾಡ್ತಾ ಇದ್ದೀವಿ ಅನ್ನೋದಕ್ಕಿಂತ ಮಾತಾಡ್ತಾ ಇದ್ದಾರೆ ಜಾನಿ ಅವರು. ಸೊ ಪ್ರತಿ ವಾರ ಮೂರರಿಂದ ನಾಲ್ಕು ಪ್ರೋಗ್ರಾಮ್ಗಳನ್ನ ಮಾಡಬೇಕು ಅಂತ ನಾವು ಅಂದ್ಕೊಂಡಿದ್ವಿ. ಸೊ ಜಾನಿ, ಏನಾದ್ರು ಹೇಳಕ್ಕೆ ಇಷ್ಟಪಡ್ತೀರಾ ಆಡಿಯನ್ಸ್ಗೆ?
ಸಪೋರ್ಟ್ ಮಾಡಿ. ಈ ಪ್ರೋಗ್ರಾಮ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಇದು ಮೆಂಟ್ ಫಾರ್ ಕಾಮನ್ ಲೇಮ್ಯಾನ್ಗೆ.
ಹ್ಞೂ ಹ್ಞೂ
ಸೊ ಅವ್ರಿಗೆ ಅರ್ಥವಾಗುವ ಥರ ನಾವು ಪ್ರೋಗ್ರಾಮ್ ಮಾಡಬೇಕು ಅಂತ ನಾನು ಆ, ಇಚ್ಛೆ ಪಡ್ತೀನಿ.
ಹ್ಞೂ
ಸೊ ಇದರಲ್ಲಿ science ಕವರ್ ಮಾಡ್ತೀವಿ, ಇಂಟ್ರೆಸ್ಟಿಂಗ್ ನ್ಯೂಸ್ ಆರ್ಟಿಕಲ್ಸ್ ಕವರ್ ಮಾಡ್ತೀವಿ. ಆಮೇಲೆ ರೆಗ್ಯುಲರ್ ಆಗಿ will be releasing programs.
Yes, so thank you Johnny, thanks lot and all the best to you and all the best to us also.
Thank you sir.
ಹಾಗಾದರೆ ನೋಡ್ತಾ ಇರಿ ಆಸ್ಕ್ ಪ್ರೋಗ್ರಾಮ್. ನಮಸ್ಕಾರ.